ನಾವು ಏನಕ್ಕೆ ಇಷ್ಟೊಂದು ಅಟ್ಯಾಚ್ಮೆಂಟ್ ಅಂತಂದರೆ, ನಾವು ರೈತರ ಮಕ್ಕಳು. ನಮ್ಗೆ ಯಾರು ಹೀರೋಯಿನ್ ಯಾರೂ ಇಲ್ಲ, ನಮ್ಮ ಅಪ್ಪನೇ ಹೀರೋ, ನಮ್ಮಮ್ಮನೇ ಹೀರೋಯಿನ್. ಸೊ ನಾವೇನು ಮಾಡ್ತಾ ಇದೀವಿ ಅಂತಂದರೆ, ಬೇರೆಯವರು ಹೆಂಗೆ ಬೇರೆಯವರಿಗೆ ಅಂದರೆ ಹೆಂಗಸರಿಗೆ ಹೆಂಗೆ ಸೀಮಂತ ಮಾಡ್ತಾರೋ ಹಂಗೆ ಇದು ಒಂದು ಜೀವಿಗಳು, ಇದಕ್ಕೂ ಫೀಲಿಂಗ್ಸ್ ಇದೆ, ಬಟ್ ಅದಕ್ಕೆ ಮಾತಾಡೋಕ್ಕೆ ಬರಲ್ಲ. ಸೊ ನಾವು ಇದಕ್ಕೂ ಸೀಮಂತ ಮಾಡ್ತಾ ಇದೀವಿ. ತುಂಬ ಖುಷಿ ಆಗ್ತಾ ಇದೆ. I am proud to be a farmer daughter.
ನಿಮ್ಮ ಹೆಸರು?
Pavitra.
ಇದು ಇದ್ರೊಳಗೆ ಹಾಕು ಮಗ. ಕವರ್ ಎತ್ತಾಕ್ಬಿಟ್ಟು ಬಾಳೆಹಣ್ಣ
ಏನ್ ಬೇಕಣ್ಣ?
ಇದನ್ನ ಒಂದು ಊಟಕ್ಕಂತ ಮಡಿಕೊಳ್ಳಿ.
ತರ್ತಾರೆ ತರಕ್ ಹೋಗ್ತಾರೆ.
ಇದಕ್ಕೆ ಶಾಸ್ತ್ರ ಮಾಡ್ಬಿಟ್ಟು ಮೈ ಮೇಲೆ ಈಗ ಮಡಗು. ಶಾಸ್ತ್ರ ಮಾಡ್ಬಿಟ್ಟು ಹಾಕೋಗ ಹಾಕಂತಲ್ಲ.
ಕೊಡಿ ಕೊಡಿ.
ಪರವಾಗಿಲ್ಲ ಬಿಡಿ, ಆಯ್ತು. ಒಂದು ಕಟ್ಟಿ, ಅದಕ್ಕೆ ಕಟ್ಟಿ.
ಮಿಲನ್, ಮಿಲನ್ ಬಾ.
ಮಾಡಿ, ಪೂಜೆ ಮಾಡಿ.
ಬಿಡ ಬನ್ನಿ ಬಾ. ಬಿಡ ಬೇಡ ಮಾಡ್ತದಲ್ಲ ಶಾಸ್ತ್ರ.
ಮಾಡಿ.
ಸಿಂಬಾ.
ಅಕ್ಕಿ ಇಟ್ಕೋಕೆ ಕೊಡಿಲಿ. ಆಯ್ತಪ್ಪ.
ಆಯ್ತು.
ಎಲ್ಲ ಚೆನ್ನಾಗಿರೋದು.
ಈ ಸೈಡ್ ನೋಡು, ನಗಾಡು, ಕತ್ ಸ್ಟ್ರೈಟ್ ಮಾಡು.
ಅಣ್ಣ, ಮಾಮೂಲಿ ಕೊಂಬುಗಳು ತೆಗೀರಣ.
ಹ್ಞೂ, ಸ್ಕೂಟರ್ಗಳು ಕಟ್ಬಿಟ್ರೆ ಪಚ್ಚು.
ನಾವೇನು ದನ ಸಾಕಿದೋ ಭಯ ಏನಿಲ್ಲ, ಆದರೂ ಅವು ಇದು ಮಾಡ್ತಾವಲ್ಲ ಅಂತ.
ನೀರು ಯಾಕೆ?
ನನ್ನ
ಗಾಳಿ ಇಲ್ಲ.
ಹಾಕಿ ಮತ್ತೆ ಇನ್ನೊಂದು.
ಹಾಕಿ, ಎತ್ತಾಕಿ ಸುಮ್ಮನೆ ಎತ್ ಅನ್ಸುತ್ತೆ ಹಾಕಿ.
ಹಾಂ, ಓಕೆ.
ಸೆಂಟ್ರ್ ಮಾಡಿ, ಈ ಕಡೆ ಸ್ವಲ್ಪ ಬಿಡಿ.
ಆ ಕಡೆ.
ನಾವು ಏನಕ್ಕೆ ಇಷ್ಟೊಂದು ಅಟ್ಯಾಚ್ಮೆಂಟ್ ಅಂತಂದರೆ, ನಾವು ರೈತರ ಮಕ್ಕಳು, ನಮ್ಗೆ ಯಾರೂ ಹೀರೋಯಿನ್ ಯಾರೂ ಇಲ್ಲ, ನಮ್ಮ ಅಪ್ಪನೇ ಹೀರೋ, ನಮ್ಮಮ್ಮನೇ ಹೀರೋಯಿನ್. ಸೊ ನಾವೇನು ಮಾಡ್ತಾ ಇದೀವಿ ಅಂತಂದರೆ, ಬೇರೆಯವರು ಹೆಂಗೆ ಬೇರೆಯವರಿಗೆ ಅಂದರೆ ಹೆಂಗಸರಿಗೆ ಹೆಂಗೆ ಸೀಮಂತ ಮಾಡ್ತಾರೋ ಹಂಗೆ ಇದು ಒಂದು ಜೀವಿಗಳು, ಇದಕ್ಕೂ ಫೀಲಿಂಗ್ಸ್ ಇದೆ, ಬಟ್ ಅದಕ್ಕೆ ಮಾತಾಡೋಕ್ಕೆ ಬರಲ್ಲ. ಸೊ ನಾವು ಇದಕ್ಕೂ ಸೀಮಂತ ಮಾಡ್ತಾ ಇದೀವಿ, ತುಂಬ ಖುಷಿ ಆಗ್ತಾ ಇದೆ. I am proud to be a farmer daughter.
ನಿಮ್ಮ ಹೆಸರು?
Pavitra.
ಹ್ಞೂ.
ನಮಸ್ತೆ, ನನ್ನ ಹೆಸರು ಹೇಮಂತ್ ಅಂತ, ಹೇಮಂತ್ ಶೇಖರ್. ನಾನು ಗಂಜಾಮ್, ಶ್ರೀರಂಗಪಟ್ಟಣ ತಾಲೂಕು. ನಾನು BE ಮಾಡ್ತಾಯಿದ್ದೀನಿ ಸಿವಿಲು. ನನಗೆ ಚಿಕ್ಕ ವಯಸ್ಸಿಂದನೂ ಹಸು ಕರು ಅಂತ ಅಂದರೆ ಆಸೆ. ನಮ್ಮ ತಾತಿರು ಎಲ್ಲರೂ ಜೋಡೆತ್ತು ಕಟ್ತಿದ್ರು, ನಮ್ಮ ಮನೇಲೂ ಕಟ್ತಿದ್ರು. ನನಗೆ 2 ವರ್ಷದ ಹಿಂದೆ ಒಂದು ಕರು ಸಿಕ್ತು. ಆ ಕರು ಮೇಲೆ ಫುಲ್ಲು ಪ್ರೀತಿ ಅಟ್ಯಾಚ್ಮೆಂಟ್ ಆಗಿಬಿಟ್ಟು ಈಗ ಯಾವ ಈ ಟ್ರೆಂಡಿಂಗಲ್ಲಿ ಏನು ನಡೀತಿದೆ ಹಳ್ಳಿಕಾರ್ ಅಂತ, ಆ ತಳಿನ ಉಳ್ಸೋಕ್ಕೋಸ್ಕರ ನಾನು ಅದ್ರಲ್ಲಿ ಏನಾದ್ರು ಒಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ಕೊಂಡು ಸಾಕ್ಬಿಟ್ಟು ಅದ್ರನ್ನ ಎರಡು ಒಂದನ್ನು ಇನ್ನೊಂದು ಕೂಟ ಮಾಡಿ ಎರಡನ್ನೂ ತೆನೆ ಮಾಡಿ ಹಳ್ಳಿಕಾರ್ ತಳಿನ ಉಳ್ಸೋಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ.
ಹ್ಞೂ.
ಈ ಎಲ್ಲರೂ ಯಂಗ್ಸ್ಟರ್ಸ್ಗೆ ಎಲ್ಲರಿಗೂ ಹೇಳ್ಬೇಕು ಅಂದರೆ ಎಲ್ಲರೂ ಈ ಥರ ಒಂದೊಂದು ಮನೇಲಿ ಕಟ್ಟಬೇಕು, ಎಲ್ಲರೂ ಅದನ್ನು ಬೆಳೆಸ್ಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ಮಾಡಿದ್ಯಾ ಇವತ್ತು ನಿಮ್ಮ ಹಸುಗಳಿಗೆ?
ಇವತ್ತು ನಮ್ಮ ಹಸುಗಳಿಗೆ ಮನುಷ್ಯರಿಗೆ ಯಾವ ಥರ ಸೀಮಂತ ಮಾಡ್ತಾರೆ ಈಗ ಹೆಣ್ಮಕ್ಳಿಗೆ, ಅದೇ ಥರ ಸೀಮಂತ ಮಾಡಿ ನಮಗೆ ಯಾರ್ಯಾರು ಬೇಕೋ ಇನ್ವೈಟ್ ಎಲ್ಲ ಎಲ್ಲರಿಗೂ ಇನ್ವೈಟ್ ಮಾಡಿ ಎಲ್ಲರಿಗೂ ಒಬ್ಬಟ್ಟು ಊಟ ಮಾಡಿಸಿ ಪ್ರತಿಯೊಂದು ಏನೇನು ಮಾಡಬೇಕು ಆ ಥರ ಎಲ್ಲ ತಟ್ಟೆ ತುಂಬಿಸಿ ಮಾಡಿದ್ದೀವಿ.
ಹಾಂ. ಏನು ಅನ್ಸುತ್ತಪ್ಪ ಈ ಸಂಪ್ರದಾಯ ಮಾಡ್ತಿರೋದು ನೀವು?
ತುಂಬ ಖುಷಿಯಾಗುತ್ತೆ. ಎಲ್ಲರೂ ಇದೇ ಥರ ಹಳ್ಳಿಕಾರನ್ನ ಉಳ್ಸ್ಕೊಂಡೋದ್ರೆ ಇನ್ನೂ ತುಂಬ ಖುಷಿ ಆಯ್ತದೆ. ಹೆಚ್ಚಾಗಿ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಶೇಖರ್ ಅಂತ.